ನಮಸ್ಕಾರ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿ ಧರ್ಮದ ಮೇಲೆ ಕ್ರೌರ್ಯ ಮೆರೆದ ಭಯೋತ್ಪಾದಕ ವಿಕೃತ್ಯದ ಕುರಿತು ಒಂದು ಸ್ವರಚಿತ ಕವಿತೆ. ಕವಿತೆಯ ಶೀರ್ಷಿಕೆ ಪಹಲ್ಗಾಮ್, ನರಕವಾದ ಸ್ವರ್ಗ. ಭಾರತಾಂಬೆಯ ಮುಕುಟ ಕಾಶ್ಮೀರ, ಕರೆಯುವುದು ಕೈಬೀಸಿ ಪ್ರವಾಸಿಗರ. ಕಣ್ಮನ ಸೆಳೆಯುವ ತಾಣಗಳು ತರತರ, ಮಂಜಿನ ಮೋಹದಲ್ಲೆಲ್ಲರ ಮೈಮನ ಥರಥರ. ಅಲ್ಲಿಯೇ ಇರುವುದು ಪಹಲ್ಗಾಮ್ ಎಂಬ ಪ್ರದೇಶ, ಮಿನಿ ಸ್ವಿಟ್ಜರ್ಲೆಂಡ್ ಎಂಬ ಹೆಸರ ಪಡೆದಿರುವುದು ಅದರ ವಿಶೇಷ. ಕಾಲ್ನಡಿಗೆ ಕುದುರೆ ಸವಾರಿಯಲ್ಲಿಯೇ ಅಲ್ಲಿಯ ಹರುಷ, ಮಂಜಿನ ಬಯಲಲ್ಲಿ ಆನಂದಿಸಲು ಎಣಿಸುವಂತಿಲ್ಲ ಮೀನಾಮೇಷ. ಸ್ವಾತಂತ್ರ್ಯಾನಂತರ ಕಾಶ್ಮೀರವಾಯಿತು ಪಿಒಕೆ, ಪ್ರವಾಸಿಗರು ಹೋಗದಾದರು ಭಯೋತ್ಪಾದಕರ ಭಯಕ್ಕೆ. ಮೆಲ್ಲಗೆ ಇಲ್ಲವಾಯಿತು 370ನೇ ವಿಧಿಯು ಕಾಶ್ಮೀರಕ್ಕೆ, ಹೊರಟಿತು ಜನತೆ ಆನಂದಿಸಲು ಭೂಲೋಕದ ಸ್ವರ್ಗಕ್ಕೆ. ಹೊಂಚು ಹಾಕಿತ್ತು ಉಗ್ರರ ಗುಂಪು ರಕ್ತದೋಕುಳಿಗೆ, ಬೆಚ್ಚಿ ಬಿದ್ದಿತ್ತು ದೇಶವೇಕೆ ಪ್ರಪಂಚವೇ ಈ ನೀಚ ಕೃತ್ಯಕ್ಕೆ. ಧರ್ಮ ಕೇಳುತ್ತ ರುಂಡ ಛೇದಿಸಿದ ಅಧರ್ಮೀಯರು, ಇದ್ದರು ಸತ್ತಂತೆ ಅಂಥವರನ್ನು ಬೆಳೆಸಿದ ನರಸತ್ತ ನಾಮಾರ್ಧರು. ಬಡವನ ಕೋಪ ದವಡೆಗೆ ಮೂಲ ಎಂಬುದೊಂದು ಗಾದೆಯಾದರೂ, ನೊಂದವರ ಶಾಪ ತಟ್ಟದೇ ಬಿಡದು ಎಂದಿಗೂ ಈ ಕೀಚಕರನ್ನು. ಅಮಾಯಕರ ಜೀವ ತೆಗೆದ ನರಹಂತಕರು ನರಳಲೇಬೇಕು. ಇಂಥ ನೀಚರಿಗೆ ಜನುಮ ನೀಡಿ ಪಾಲಿಸಿ ಪೋಷಿಸಿದವರೆಲ್ಲರೂ ಜೀವನ ಪರ್ಯಂತ ಕೊರಗಲೇಬೇಕು. ಧರ್ಮೋ ರಕ್ಷತಿ ರಕ್ಷಿತಃ. ಈ ಕವಿತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.